ಪ್ರಾಂತ ರೈತ ಸಂಘದ ಹದಿನಾಲ್ಕನೇ ಜಿಲ್ಲಾ ಸಮ್ಮೇಳನದ ಈ ಒಂದು ಬಹಿರಂಗ ಸಭೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯ ಸಂಗಾತಿಗಳೇ, ವಿವಿಧ ಸಂಘಟನೆಯ ಮುಖಂಡರೇ ಹಾಗೂ ಈ ಒಂದು ಬಹಿರಂಗ ಸಭೆಯಲ್ಲಿ ಭಾಗವಹಿಸುವಂತ ಎಲ್ಲ ರೈತ ಬಂಧುಗಳೇ, ಒಂದು ಕರ್ನಾಟಕ ಪ್ರಾಂತ ರೈತ ಸಂಘದ ಹದಿನಾಲ್ಕನೇ ಜಿಲ್ಲಾ ಸಮ್ಮೇಳನ ಇವತ್ತ ಈ ಹಟ್ಟಿ ಚಿನ್ನದ ಗಣಿಯಲ್ಲಿ ನಡೀತಾ ಇದ್ದು, ಈ ಒಂದು ಸಮ್ಮೇಳನ ಮುಂದಿನ ಮೂರು ವರ್ಷದವರೆಗೆ ರಾಯಚೂರು ಜಿಲ್ಲೆಯ ಸಮಗ್ರ ರೈತರ ಹಕ್ಕುಗಳಿಗಾಗಿ ಕೆಲಸ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಒಂದು ಸಮಿತಿಯನ್ನು ಆಯ್ಕೆ ಮಾಡಿಕೊಂಡು ಮುಂದಿನ ಮೂರು ವರ್ಷಗಳ ಕಾಲ ಈ ಜಿಲ್ಲೆಯ ರೈತರ ಎಲ್ಲಾ ಸಮಸ್ಯೆಗಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಕೆಲಸ ಮಾಡ್ಲಿಕ್ಕೆ ಇವತ್ತು ಸಮ್ಮೇಳನ ಇಲ್ಲಿ ನಡೀತಾ ಇದೆ. ಬಂಧುಗಳೇ, ರಾಯಚೂರು ಜಿಲ್ಲೆ ರಾಜ್ಯದಲ್ಲೇ ಹಿಂದುಳಿದಂತ ಈ ಒಂದು ರಾಯಚೂರು ಜಿಲ್ಲೆಯಲ್ಲಿ ರಾಜ್ಯಕ್ಕಾಗಿ ಏನ್ ಕೊಡುಗೆ ಕೊಟ್ಟದಂತೇಳಿ ನಾವು ಆಲೋಚನೆ ಮಾಡಬೇಕು. ಈ ಜಿಲ್ಲೆಯಲ್ಲಿ ವಿಶೇಷವಾಗಿ ಭತ್ತವನ್ನು ಬೆಳೀತಾ ಇದ್ವಿ, ಅದ್ರ ಜೊತೆಗೆ ಭತ್ತ ಅದು ಅನ್ನವನ್ನು ಬೆಳೀತಾ ಇದ್ವಿ ಮತ್ತು ಇಡೀ ದೇಶದಲ್ಲಿನೇ ಚಿನ್ನವನ್ನು ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಹಟ್ಟಿ ಚಿನ್ನದ ಗಣಿಯಲ್ಲಿ ಚಿನ್ನವನ್ನು ತೆಗಿತಾ ಇದ್ವಿ. ಮತ್ತು ವಿಶೇಷವಾಗಿ ರಾಯಚೂರಿನ ಶಕ್ತಿನಗರದ ಥರ್ಮಲ್ ಫೈಲ್ ಬೆಳಕನ್ನ ಈ ರಾಜ್ಯಕ್ಕೆ ಬೆಳಕನ್ನು ಕೊಡ್ತಾ ಇದ್ವಿ. ಅದ್ರ ಜೊತೆಗೆ ವಿವಿಧ ಬೆಳೆಗಳಾದ ಹತ್ತಿ, ತೊಗರಿ, ಮೆಣಸಿನಕಾಯಿ ಈ ರೀತಿ ಎಲ್ಲ ಬೆಳೆಗಳನ್ನ ಈ ಒಂದು ರಾಜ್ಯಕ್ಕಾಗಿ ನಾವು ಕೊಡ್ತಾ ಇದ್ವಿ. ಆದ್ರೆ ಈ ಜಿಲ್ಲೆಯ ರೈತರ ಅಭಿವೃದ್ಧಿ ಆಗಿರ್ಬೋದು ಮತ್ತು ಈ ಈ ಒಂದು ಪ್ರಾದೇಶಿಕ ಅಭಿವೃದ್ಧಿಯಲ್ಲಿ ಅತ್ಯಂತ ಹಿಂದುಳಿದಿದೆ. ಇದಕ್ಕೆ ಏನ್ ಕಾರಣ ಅಂತ ನೀವು ಆಲೋಚನೆ ಮಾಡಬೇಕು. ಒಂದು ವೇಳೆ ಪ್ರಾದೇಶಿಕ ಅಭಿವೃದ್ಧಿ ಅಭಿವೃದ್ಧಿ ಹೆಸರಿನಲ್ಲಿ ಸಾವಿರಾರು ಕೋಟಿ ಈ ಜಿಲ್ಲೆಗೆ ಮತ್ತು ಈ ಈ ಭಾಗದ ಏಳು ಜಿಲ್ಲೆಗೆ ಹರಿದು ಹಣ ಹರಿದು ಬರ್ತಾ ಇದೆ. ಆದರೂ ಕೂಡ ನಮ್ಮ ಪ್ರದೇಶದ ಅಭಿವೃದ್ಧಿ ಆಗ್ತಾ ಇಲ್ಲ. ಒಂದ್ ಕಡೆ ಇಷ್ಟೆಲ್ಲ ಕೊಡುಗೆ ನೀಡ್ತಕ್ಕಂಥ ಜಿಲ್ಲೆಯಲ್ಲಿ ಶೈಕ್ಷಣಿಕವಾಗಿ ನೋಡಿದ್ರೆ ಎಲ್ಲ ಶೈಕ್ಷಣಿಕ ಶೈಕ್ಷಣಿಕ ಕ್ಷೇತ್ರದಲ್ಲಿ ಎಲ್ಲ ಶಿಕ್ಷಕರ ಕೊರತೆ ಇದೆ, ಮೂಲಭೂತ ಸೌಲಭ್ಯಗಳ ಕೊರತೆ ಇದೆ. ಮತ್ತು ಆರೋಗ್ಯ ದೃಷ್ಟಿಯಿಂದ ನೀವು ನೋಡಿದ್ರೆ ಇಲ್ಲಿರ್ತಕ್ಕಂಥ ಪ್ರದೇಶದಲ್ಲಿ ಅಪೌಷ್ಟಿಕತೆ ಇದೆ, ಬಾಣಂತಿಯವರು ಸಾಯ್ತಾ ಇದ್ದಾರೆ, ಮಕ್ಕಳು ಸಾಯ್ತಾ ಇದ್ದಾರೆ, ಆರೋಗ್ಯದಲ್ಲಿಯೂ ಕೂಡ ಅತ್ಯಂತ ಹಿಂದುಳಿದಿದೆ, ತಲಾ ಆದಾಯದಲ್ಲಿ ಹಿಂದುಳಿದಿದೆ. ಅಂದ್ರೆ ಎಲ್ಲಾ ರೀತಿ ಹಿಂದುಳಿದಂತ ಈ ಪ್ರದೇಶವನ್ನು ಅಭಿವೃದ್ಧಿ ಮಾಡೋರು ಯಾರು? ಈ ಭಾಗದ ಜನಪ್ರತಿನಿಧಿಗಳು, ಈ ಭಾಗದ ಅಧಿಕಾರಿಗಳು, ಈ ಭಾಗದ ಎಲ್ಲ ಆಡಳಿತ ಮಾಡ್ತಕ್ಕಂತ ಅವರ ಜವಾಬ್ದಾರಿ ಏನಂತೇಳಿ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಮತ್ತೊಂದು ಕಡೆ ಪ್ರಾದೇಶಿಕ ಅಸಮಾನತೆ ಬರ್ತಕ್ಕಂಥ ದುಡ್ಡು ಯಾರು ಜೇಬ್ ಸೇರ್ತದೆ ಅಂತ ಆಲೋಚನೆ ಮಾಡಬೇಕು. ಇವತ್ತ H K R D B ಅಂತೇಳಿ ಒಂದು ಮಂಡಳಿ ಮಾಡಿಕೊಂಡು ಪ್ರತಿ ವರ್ಷ ಬಜೆಟ್ ನಲ್ಲಿ ಮೂರ್ ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಕೋಟಿಯನ್ನು ಮೀಸಲಿಟ್ಟು ಈ ಪ್ರದೇಶದ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಇವತ್ತು ಸರ್ಕಾರ ತನ್ನ ಅಭಿವೃದ್ಧಿ ಇದರಲ್ಲಿ ಘೋಷಣೆ ಮಾಡಿರ್ತಕ್ಕಂಥದ್ದು. ಆದ್ರೆ ಈ ಐದ್ ಸಾವಿರ ಕೋಟಿ ಯಾರು ಸೇರ್ ಸೇರ್ತಾ ಇದೆ ಅಂತೇಳಿ ನಾವು ಆಲೋಚನೆ ಮಾಡಬೇಕು. ಎಲ್ಲಿ ಹೋಗ್ತಾ ಇದೆ ಈ ದುಡ್ಡು? ಆದ್ರೆ ಈ ದುಡ್ಡನ್ನ ಈ ಪ್ರದೇಶದ ರೈತರಿಗಾಗಿ, ರೈತರ ಮಕ್ಕಳಿಗಾಗಿ, ಈ ಭಾಗದ ಆರೋಗ್ಯಕ್ಕಾಗಿ, ಈ ಭಾಗದ ಶಿಕ್ಷಣಕ್ಕಾಗಿ ಬಳಸೋದ್ಬಿಟ್ಟು ಈ ಹಣವನ್ನ ಗುತ್ತಿಗೆದಾರಿಕೆ ಮಾಡ್ಲಿಕ್ಕೆ ಇವತ್ತು ಬಿಲ್ಡಿಂಗಿಗಾಗಿ, ರೋಡ್ಗಾಗಿ, ತಮ್ಮ ಮನಸ್ಸೋ ಇಚ್ಛೆಯಾಗಿ ಕಟ್ಟಡಗಳು ಬಳಸಿ ಅದರ ಕಮಿಷನ್ಗಾಗಿ ಇವತ್ತ ಈ ಭಾಗದ ಜನಪ್ರತಿನಿಧಿಗಳು, ಅಧಿಕಾರಿಗಳು ಕೆಲಸ ಮಾಡಿದ ಪರಿಣಾಮವಾಗಿ ಈ ಪ್ರದೇಶ ಇವತ್ತ ಹಿಂದುಳಿಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಮತ್ತೆ ಅದ್ರ ಜೊತೆಗೆ ಈ ಜಿಲ್ಲೆಯಲ್ಲಿ ಇನ್ನು ಹದಿನಾಲ್ಕು ಬಂಗಾರ ನಿಕ್ಷೇಪಗಳು ಇವತ್ತ ಸರ್ಕಾರ ಗುರುತಿಸಿ ಇವತ್ತು ಪತ್ತೆ ಮಾಡಿರ್ತಕ್ಕಂಥದ್ದು. ಇವತ್ತು ಅದನ್ನ ಇವತ್ತ ಅಭಿವೃದ್ಧಿಪಡಿಸಿ ಅಲ್ಲಿ ಗಣಿಗಾರಿಕೆ ಪ್ರಾರಂಭ ಮಾಡಿದ್ರೆ ಈ ಭಾಗದ ರೈತರ ಮಕ್ಕಳಿಗೆ ಉದ್ಯೋಗ ಸಿಗ್ತದ, ನಿರುದ್ಯೋಗಿ ಯುವಕರಿಗೆ ಒಂದಿಷ್ಟು ಉದ್ಯೋಗ ಸಿಗ್ತದ. ಆದ್ರೆ ಇಂಥದ್ರ ಬಗ್ಗೆ ಈ ಭಾಗದ ಜನಪ್ರತಿನಿಧಿಗಳು ತಿಳಿಕೊಡಿಸಕ್ಕೆ ತಯಾರಿಲ್ಲ. ಹಂಗಾಗಿ ನಾವು ಕರ್ನಾಟಕ ಪ್ರಾಂತ ರೈತ ಸಂಘ ಇಡೀ ಜಿಲ್ಲೆಯಲ್ಲಿ ಪ್ರತಿ ಹಳ್ಳಿಯಲ್ಲಿ ಇವತ್ತ ಸಂಘಟನೆ ಕಟ್ಟಿ ಜಾಗೃತಿಗೊಳಿಸಬೇಕಾಗಿದೆ. ನಾವು ಇವತ್ತ ಮತ ಹಾಕಿ ಕಳಿಸಿದವ್ರನ್ನ ನಂಬಿಕೆ ಕುಂತ್ರೆ ಈ ಜಿಲ್ಲಾ ಅಭಿವೃದ್ಧಿ ಆಗಕ್ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂತಂದ್ರೆ ಈ ಭಾಗದಲ್ಲಿ ಮುಖ್ಯವಾಗಿ ಟಿ ಎಲ್ ಬಿ ಸಿ ಮತ್ತು ಎನ್ ಆರ್ ಬಿ ಸಿ ಅಂತ ಅತ್ಯಂತ ದೊಡ್ಡ ನೀರಾವರಿ ಯೋಜನೆಗಳಿವೆ. ಆದ್ರೆ ನೀರ್ ನೀರಾವರಿ ಯೋಜನೆಗಳ ಪರಿಸ್ಥಿತಿ ಏನಾಗಿದೆ ಅಂತ ನಾವು ಆಲೋಚನೆ ಮಾಡಬೇಕು. ಇವತ್ತು ನಾರಾಯಣಪುರ ಬಲದಂಡೆ ಯೋಜನೆ ಪ್ರಾರಂಭ ಆಗಿ ಇಪ್ಪತ್ತೈದು ವರ್ಷ ಆಯ್ತು. ಅದಾದ ಮೇಲೆಯೂ ಕೂಡ ಪುನರ್ ನಿರ್ಮಾಣದ ಹೆಸರಿನಲ್ಲಿ ಇವತ್ತು ರೈತರ ಜಮೀನನ್ನು ಒತ್ತೆ ಇಟ್ಟು ವರ್ಲ್ಡ್ ಬ್ಯಾಂಕ್ ನಿಂದ ಸಾವಿರಾರು ಕೋಟಿ ಇವತ್ತು ಸಾಲ ತಗೊಂಡ್ಬಂದು ನಾವು ಕಾಲುವೆನ ಪುನರ್ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ ಇವತ್ತ ಎಲ್ಲ ಅಭಿವೃದ್ಧಿ ಮಾಡಿದ್ರು. ಅದರಲ್ಲಿ ಯಾರ್ಯಾರು ಅಭಿವೃದ್ಧಿ ಆದ್ರು ಅಂತಂದ್ರೆ ಯಾರು ಗುತ್ತಿಗೆ ಪಡೆದಿದ್ರು ಅವ್ರು ಅಭಿವೃದ್ಧಿ ಆದ್ರು, ಯಾರು ಅವ್ರನ್ನ ಕಮಿಷನ್ ತಗೊಂಡಂತ ಜನಪ್ರತಿನಿಧಿ ಅಭಿವೃದ್ಧಿ ಆದ್ರು. ಆದ್ರೆ ಕಾಲುವೆಗಳು ಅಭಿವೃದ್ಧಿ ಆಗ್ಲಿಲ್ಲ. ಟೇಲೆಂಟ್ ರೈತರು ಇವತ್ತಿಗೂ ಕೊನೆಯವರೆಗೆ ನೀರು ಮುಟ್ಸಕ್ ಸಾಧ್ಯ ಆಗ್ಲಿಲ್ಲ. ಆದ್ರೂ ಕೂಡ ನಮ್ಮ ರೈತರು ಸುಮ್ಮನೆ ಕುಂತಿದಾರ, ಅವ್ರನ್ನ ನಂಬಿದಾರ. ನಾವು ಓಟ್ ಹಾಕಿವಿ, ಹಿಂದೆಲ್ಲ ನಾಳೆ ಅವ್ರು ನಮ್ಮನ್ನ ಅಭಿವೃದ್ಧಿ ಮಾಡ್ತಾರಂತ ಅವ್ರು ನಂಬಿ ಸುಮ್ಮನೆ ಕುಂತಿದಾರ. ಅವ್ರನ್ನ ನಂಬಿ ಕುಂತ್ರೆ ಸುಮ್ಮನೆ ಕುಂತ್ರೆ ಸಾಧ್ಯ ಇಲ್ಲ. ಯಾಕಂದ್ರೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.